ಕೃಷಿಕ ಸಮಾಜದ ನೂತನ ನಿರ್ದೇಶಕ ಕುಮಾರಪ್ಪ ಸಿಂಗನಾಳ ಇವರಿಗೆ ನಿತ್ಯ ಹೊಯ್ಸಳ ಸಹಕಾರಿಯಿಂದ ಸತ್ಕಾರ. ಗಂಗಾವತಿ ಕೃಷಿಕ ಸಮಾಜದ ನೂತನ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವ ಕುಮಾರಪ್ಪ ಸಿಂಗನಾಳ ಇವರನ್ನು ನಗರದ ನಿತ್ಯ ಹೊಯ್ಸಳ ಸಹಕಾರಿ ನಿಯಮದ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ನಿತ್ಯ ಹೊಯ್ಸಳ ಸಹಕಾರಿ ನಿಯಮಿತದ ಅಧ್ಯಕ್ಷ ಜೆಬಿ ಲಕ್ಷ್ಮಣಗೌಡ ಮಾತನಾಡಿ, ಸಹಕಾರ ಕ್ಷೇತ್ರದಲ್ಲಿ ಕುಮಾರಪ್ಪ ಸಿಂಗನಾಳ ಅವರು ಅನುಭವ ಹೊಂದಿದ್ದು, ಈಗ ಕೃಷಿಕ ಸಮಾಜದ ನಿರ್ದೇಶಕರಾಗುವ ಕೃಷಿ, ತೋಟಗಾರಿಕೆ, ಸಹಕಾರಿ ಸೇರಿ 9 ಇಲಾಖೆಗಳ ಮೂಲಕ ಕೃಷಿಕರ ಸೇವೆ ಮಾಡುವ ಅವಕಾಶ ಪಡೆದಿದ್ದು, ಇವರ ಸೇವೆ ಸಾರ್ಥಕವಾಗಲಿ ಎಂದರು. ಉಪಾಧ್ಯಕ್ಷ ಅಶೋಕ್ ಗೌಡ, ನಿರ್ದೇಶಕರಾದ ವೆಂಕಟೇಶ್ ಕೆಲೋಜಿ, ನೀಲಕಂಠಪ್ಪ ಮೇಟ್ರಿ, ರಾಜನಾಯಕ ಕೆ ನಿಂಗಜ್ಜ, ವ್ಯವಸ್ಥಾಪಕ ರಘುರಾಮ್ ಸೇರಿ ಅನೇಕರು ಉಪಸ್ಥಿತರಿದ್ದರು.
ನಿತ್ಯ ಹೊಯ್ಸಳ ಸಹಕಾರಿ ಸಂಸ್ಥೆಯಲ್ಲಿ ಇವತ್ತು ನಮಗೆಲ್ಲ ಸಂತೋಷದ ಸಮಯ. ನಮ್ಮ ನಿರ್ದೇಶಕರು ಮತ್ತು ಆತ್ಮೀಯರಾಗಿರ್ತಕ್ಕಂಥ ಸಹಕಾರಿ ಧುರೀಣರಾಗಿರ್ತಕ್ಕಂಥ ಕುಮಾರಪ್ಪ ಕನಕರೆಡ್ಡಿಯವರು ಗಂಗಾವತಿ ತಾಲೂಕಾ ಕೃಷಿಕ ಸಮಾಜದ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಸಹಕಾರಿಗೆ ಅವರಿಗೂ ಅನೇಕ ಸೇವೆಗಳನ್ನು ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಕೃಷಿ ಸಮಾಜದ ಮೂಲಕ ಇನ್ನಷ್ಟು ಸೇವೆಯನ್ನು ತಾಲೂಕಿನ ಎಲ್ಲ ರೈತರಿಗೂ ಮಾಡಲಿ ಅಂತೇಳಿ ನಮ್ಮ ನಿತ್ಯ ಹೊಯ್ಸಳ ಸಹಕಾರಿ ವತಿಯಿಂದ ಅವರಿಗೆ ಒಂದು ಸಣ್ಣದಾದ ಸನ್ಮಾನವನ್ನು ನಮ್ಮ ಅಧ್ಯಕ್ಷರಾದ ಲಕ್ಷ್ಮಣಗೌಡ ಸರ್ ಅವರು ಮಾಡ್ತಾರೆ.
ಮುಂಚೂಣಿ ನಾಯಕರಾಗಿ ಹೆಸರುವಾಸಿ ಮಾಡಿ ನಾವೇ ಮುಂಚೂಣಿ ನಾಯಕರು ಅಂತ ಮಾಡ್ಕೊಂಡು, ಅದರಂತೆ ಈಗ ಸಹಕಾರ ರೈತರ ಕೃಷಿ ಸಹಕಾರ ಕ್ಷೇತ್ರದಲ್ಲಿ ಉತ್ತಮ ಮಟ್ಟದ ಕಾರ್ಯನಿರ್ವಹಿಸ್ತಾರೆ. ಕಾರ್ಯನಿರ್ವಹಿಸಿ ನಮ್ಮ ಗಂಗಾವತಿ ತಾಲೂಕಿಗೆ ಒಳ್ಳೆಯ ಹೆಸರು ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನಮಗೆ ಅಗಾಧವಾಗಿದೆ. ಅದರಂತೆಯೇ ನಮ್ಮ ಕ್ಷೇತ್ರದಲ್ಲಿ ಹೆಂಗೆ ನಮ್ಮ ಸಹಕಾರಿ ಕ್ಷೇತ್ರದಲ್ಲಿ ನಮ್ಮ ಬ್ಯಾಂಕು ಮುನ್ನಡೀಲಿಕ್ಕೆ ಅವಕಾಶ ಮಾಡಿಕೊಟ್ರು, ಅದೇ ರೀತಿ ಕೃಷಿ ಸಹಕಾರ ಕ್ಷೇತ್ರದಲ್ಲೂ ನಮ್ಮೆಲ್ಲ ರೈತರಿಗೆ ಅನುಕೂಲ ಮಾಡಿಕೊಡ್ತಾರೆ ಅನ್ನೋ ನಂಬಿಕೆ ಮೇಲೆ ಅವ್ರಿಗೆ ಶುಭಾಶಯವನ್ನು ಕೋರ್ತಾ ಇದ್ದೀನಿ. ಅಭಿನಂದನೆಗಳು.
ಇಂದು ನಿತ್ಯ ಹೊಯ್ಸಳ ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ಗಂಗಾವತಿ ನೂತನವಾಗಿ ಕೃಷಿ ಸಮಾಜ ನೂತನ ನಿರ್ದೇಶಕರಾಗಿ ಆಯ್ಕೆ ಆಗಿರತಕ್ಕಂಥ ಕುಮಾರಪ್ಪ ಸಿಂಗನಾಳ್ ಅವರಿಗೆ ನಮ್ಮ ಸಂಸ್ಥೆಯಿಂದ ಅವರಿಗೆ ಸನ್ಮಾನ ಸತ್ಕಾರವನ್ನು ನೆರವೇರಿಸುತ್ತೇವೆ. ಅವರು ಸಹಕಾರ ಸಂಸ್ಥೆಯಲ್ಲಿ ಸಾಕಷ್ಟು ಸಂಘ ಸಂಸ್ಥೆಗಳಲ್ಲಿ ತಮ್ಮದೇ ಆದ ಒಂದು ಛಾಪನ್ನು ಮೂಡಿಸಿರುತ್ತಾರೆ. ಇದೀಗ ಹೊಸ ಪಾದಾರ್ಪಣೆ ಮಾಡಿದ್ದಾರೆ. ಕೃಷಿ ಸಮಾಜದ ನೂತನ ಅವಿರೋಧವಾಗಿ ಸದಸ್ಯರಾಗಿ ಆಯ್ಕೆಯಾಗಿದ್ದಕ್ಕೆ ಅವರಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಅದರ ಜೊತೆಗೆ ಇನ್ನೂ ಹೆಚ್ಚಿನ ಅವರಿಗೆ ಸ್ಥಾನಮಾನ ಸಿಗಲಿ, ರಾಜಕೀಯದಲ್ಲಿ ಅವರು ಇಳೀಲಿ ಅಂಥೇಳಿ ಮತ್ತೊಮ್ಮೆ ಅವರಿಗೆ ಹಾರೈಸುತ್ತಾ ನಾನು ಎರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.
ನಮ್ಮೆಲ್ಲರ ಆತ್ಮೀಯರಾದಂಥ ಕುಮಾರಪ್ಪ ಸಿಂಗನಾಳ್ ದಣಿಯವರಿಗೆ ಕೃಷಿಕ ಸಮಾಜ ಕ್ಷೇತ್ರದಲ್ಲಿ ಗಂಗಾವತಿ ತಾಲೂಕಾ ಘಟಕ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಂಥ ಕಾರಣ ನಮ್ಮೆಲ್ಲರಿಗೂ ಭಾಳ ತುಂಬ ಹೃದಯದಿಂದ ಸಂತೋಷವಾಗಿದೆ. ಅವರಿಗೆ ಇದೇ ರೀತಿ ತಾಲೂಕಾ, ಜಿಲ್ಲಾ ಹಾಗೂ ರಾಜ್ಯ ಮಟ್ಟದಲ್ಲಿ ಇನ್ನೂ ಉತ್ತುಂಗಕ್ಕೆ ಬೆಳೆಯಲಿ ಅಂತಂತಂದು ನನ್ನದೊಂದು ಆಶಯ.
ನಿಜವಾಗ್ಲೂ ಇವತ್ತು ಭಾಳ ನೆನೆಸ್ಕೊಂತ ದಿವಸ. ಕುಮಾರಪ್ಪ ಸಿಂಗನಾಳ್ ಅವರು ಕೃಷಿಕ ಬ್ಯಾಂಕಿಗೆ ನಾಮಿನೇಟೆಡ್ ಆಗಿ ಮೆಂಬರ್ ಆಗಿ ಅದು ಅವಿರೋಧವಾಗಿ ಆಯ್ಕೆ ಕೃಷಿಕ ಸಮಾಜದಂಗೆ.
ಕೃಷಿಕ ಸಮಾಜ.
ಏನಂದರೆ ನಮ್ಮ ಬ್ಯಾಂಕ್ನಾಗ ಈ ಸರಿ ಇಬ್ಬಿಬ್ಬರು ನಾಮಿನೇಟೆಡ್ ಮೆಂಬರು, ನಮ್ಮ ನಿಂಗಜ್ಜವರು ಸ್ಟೇಟ್ ಲೆವೆಲ್ ಕಮಿಟಿ, ಆಮೇಲೆ ನಮ್ಮ ಕುಮಾರಪ್ಪನವರು ಈಗ ನೆಕ್ಸ್ಟ್ ಸ್ಟೇಟ್ ಲೆವೆಲಿಗೆ ಸ್ಟೆಪ್ ಇಟ್ಟಿದ್ದಾರೆ. ಅದಕ್ಕೆ ನಿಜವಾಗ್ಲೂ ಮನಸ್ಫೂರ್ತಿಯಾಗಿ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. Thank you.
ಪ್ರಪ್ರಥಮದಲ್ಲಿ ದೇಶದ ಬೆನ್ನೆಲುಬು ಆಗಿರ್ತಕ್ಕಂಥ, ದೇಶಕ್ಕೆ ಅನ್ನ ಕೊಡುವಂಥ ಅನ್ನದಾತರಾದ ರೈತಾಪಿ ವರ್ಗದವರನ್ನು ಒಂದು ಮನದಲ್ಲಿ ಸ್ಮರಿಸಿಕೊಂಡು ಇವತ್ತಿನ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮೆಲ್ಲ ಹಿರಿಯರು, ನನಗೆ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಲಕ್ಷ್ಮಣ ಸರ್ ಅವರೇ, ಈ ಸಂಘದ ಸಂಸ್ಥಾಪಕರು, ಆತ್ಮೀಯರು ಮತ್ತು ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಶೋಕ್ ಗೌಡ ಅವರೇ, ಇನ್ನೋರ್ವ ನನ್ನ ಆತ್ಮೀಯ ಸ್ನೇಹಿತರು, ಲವಲವಿಕೆಯಿಂದ ಓಡಾಡುವಂಥ ಈ ಬ್ಯಾಂಕಿಗೆ ಬೆನ್ನೆಲುಬಾಗಿರ್ತಕ್ಕಂಥ ವೆಂಕಟೇಶ್ ಕೆಲೋಜಿಯವರೇ ಹಾಗೂ ರಾಜೇಂದ್ರ ನಾಯಕ್ ಅವರೇ, ಡಾಕ್ಟರ್ ನೀಲಕಂಠಪ್ಪನವರೇ ಮತ್ತು ವ್ಯವಸ್ಥಾಪಕರು, ಈ ಸಂಘದ ಮ್ಯಾನೇಜರ್ ಆಗಿ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥ ರಘುರಾಮ್ ದರೋಜಿಯವರೇ, ಉಳಿದ ಎಲ್ಲ ಸಿಬ್ಬಂದಿ ವರ್ಗಗಳು, ಬಂಧುಗಳೇ, ಇವತ್ತಿನ ಈ ಸಮಾರಂಭದಲ್ಲಿ ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ ಮತ್ತೊಂದು ಕಾರಣ ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ನಿಂಗಜ್ಜವರು ನನ್ನ ಬೆನ್ನೆಲುಬಿಗೆ ನಿಂತ್ಕೊಂಡು ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ನಿಂಗಜ್ಜವರೇ, ಬಂಧುಗಳೇ, ಇವತ್ತು ನೀವು ನನ್ನನ್ನು ಕರೆಸಿ ಸನ್ಮಾನವನ್ನು ಮಾಡಿದ್ರಿ. ಈ ಸನ್ಮಾನ ನನ್ನ ರೈತರಿಗೆ ಸಮರ್ಪಣೆ ಮಾಡ್ತೇನೆ.
ನಿಜವಾಗಲೂ 15 ಜನ ಅವಿರೋಧವಾಗಿ ಆಯ್ಕೆ ಆದ ಮೇಲೆ ಕೃಷಿಕ ಸಮಾಜದಲ್ಲಿ ಗಂಗಾವತಿ ತಾಲೂಕಿನ ರೈತರಿಗೆ ಸೇವೆ ಮಾಡುವಂಥ ಅವಕಾಶ ನನಗೆ ಆ ಭಗವಂತ ಕೊಟ್ಟಿದ್ದಾನೆ. ಅದಕ್ಕಾಗಿ ನಾನು ಗಂಗಾವತಿ ತಾಲೂಕಿನ ಸಮಸ್ತ ರೈತ ಬಾಂಧವರಿಗೆ ಮತ್ತು ವಿಶೇಷವಾಗಿ 158 ಜನ ಸದಸ್ಯರಿಗೆ ಲೀಸ್ಟ್ನಲ್ಲಿ ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳಿ, ಇವತ್ತು ನಮ್ಮ ಕೃಷಿ ಸಮಾಜದಲ್ಲಿ 9 ಇಲಾಖೆಗಳು ಬರ್ತವೆ. ಆ 9 ಇಲಾಖೆಗಳಲ್ಲಿ ಕೂಡ ಒಂದು ಸಹಕಾರಿ ಇಲಾಖೆ ಕೂಡ ನನಗೆ ಕೃಷಿ ಸಮಾಜಕ್ಕೆ ಬರುತ್ತೆ. ಹಾಗಾಗಿ ನಾನು 9 ಇಲಾಖೆಗಳಲ್ಲಿ ಕೂಡ ಕೆಲಸ ಮಾಡುವಂಥ ಅವಕಾಶ ನನಗೆ ಗಂಗಾವತಿ ತಾಲೂಕು ರೈತ ಬಾಂಧವರು ಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ಮುಂದಿನ ದಿನಮಾನಗಳಲ್ಲಿ ನಮ್ಮ ಸೌಹಾರ್ದ ಸಹಕಾರದಲ್ಲಿರ್ತಕ್ಕಂಥ ಎಲ್ಲ ರೈತ ಬಾಂಧವರು ಇದರ ಉಪಯೋಗವನ್ನು ಅವರಿಗೆ ನೀಡುವಲ್ಲಿ, ಜ್ಞಾನವನ್ನು ಕೊಡುವಲ್ಲಿ ಕೂಡ ನಾನು ಕೂಡ ಕಾರ್ಯಪ್ರವೃತ್ತರನಾಗುತ್ತೇನೆ. ಇಲ್ಲಿಯವರೆಗೂ ಸೇವೆ ಮಾಡಿರ್ತಕ್ಕಂಥ ಎಸ್ ಬಿ ರೆಡ್ಡಿ ವಕೀಲರಾಗಿರ್ಬೋದು, ಚೆನ್ನಪ್ಪ ಮಳಿಗೆಯವರಾಗಿರ್ಬೋದು, ಅವರ ಮಾರ್ಗದರ್ಶನದಲ್ಲಿ ಇನ್ನೂ 5 ವರ್ಷಗಳ ಕಾಲ ನಾನು ಮನೆ ಮನೆಗೆ ನಮ್ಮ ರೈತ ಬಾಂಧವರಿಗೆ ಸರ್ಕಾರದ ಯೋಜನೆಗಳನ್ನು, ಸರ್ಕಾರದ ಸಬ್ಸಿಡಿಗಳನ್ನು ರೈತರಿಗೆ ಮುಟ್ಟಿಸುವಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿ.